ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ಇವತ್ತು ನಾನು ಒಂದು 5 ನಿಮಿಷದಲ್ಲಿ ಸಿಂಪಲ್ ಆಗಿ ಮತ್ತು ಭಾಳ ಟೇಸ್ಟಿಯಾಗಿ ಮಸಾಲೆ ಚೋಡ ಹೇಗೆ ಮಾಡ್ಕೊಳ್ಳೋದಂತ ತೋರಿಸ್ಕೊಡೋದೀನಿ, ನೋಡೋಣ. ಚೋಡ ಮಾಡ್ಕೊಳಕ ಇಲ್ಲೊಂದ್ ಕಡೆ ಕಾಯಿ ಹಾಕಿಟ್ಟಿದ್ದೇನೆ ನಾನು. ಇದ್ರಾಗ ಎಣ್ಣೆ ಹಾಕ್ತಾನು. ಎಣ್ಣೆ ಒಂದ್ ಸ್ವಲ್ಪ ಕಾದೈತಿ. ಈಗ ಶೇಂಗಾ ಕಾಳು ಹಾಕೋಬೇಕು. ಶೇಂಗಾ ಕಾಳು ಎಷ್ಟು ಹಾಕೋತಿರಲ್ಲ ಅಷ್ಟು ಟೇಸ್ಟಿಯಾಗಿ ಆಗ್ತಾವು. ಶೇಂಗಾ ಕಾಳು ಜಾಸ್ತಿ ಹಾಕೊಂಡ್ ಮಾಡ್ಕೋರಿ, ಚೋಡ ರುಚಿ ಆಗ್ತಾವು. ಇವತ್ನ ಸಣ್ಣ ಉರಿಯಲ್ಲಿಟ್ಟ ಕ್ರಿಸ್ಪಿ ಆಗುವವರೆಗೆ ನಾವು ಫ್ರೈ ಮಾಡ್ಕೋಬೇಕು. ಶೇಂಗಾನ ಒಂದ್ ಸ್ವಲ್ಪ ಫ್ರೈ ಆಗಿದಾವು. ಈಗ ಪುಟಾಣಿ ಹಾಕ್ತೇನೆ ನಾನು. ಇವತ್ನ ಒಂದ್ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇಲ್ಲಿ ನಾನು ಒಣ ಕೊಬ್ಬರಿ ಹೆಚ್ಚಿಟ್ಕೊಂಡೇನು, ಇವತ್ನ ಹಾಕ್ತಾನು. ಶೇಂಗಾ ಕಾಳ, ಪುಟಾಣಿ, ಕೊಬ್ಬರಿ ನಿಮ್ಗೆ ಎಷ್ಟು ಬೇಕಲ್ಲ ಕ್ವಾಂಟಿಟಿ ಹೆಚ್ಚ ಕಡಿಮೆ ಮಾಡ್ಕೋಬಹುದು ನೀವು. ಎಲ್ಲ ಬಿ ಒಂದ್ ಸ್ವಲ್ಪ ಚಲೋದಂಗ್ ಫ್ರೈ ಆಗ್ಲಿದ.
ಇಲ್ಲಿ ನಾನು ಕರಿಬೇವ ಮತ್ತು ಬೆಳ್ಳುಳ್ಳಿ ಒಂದ್ ಸ್ವಲ್ಪ ದಪ್ಪದಾಗಿ ಜಜ್ಜಿ ಮಿಕ್ಸ್ ಮಾಡ್ಕೊಂಡೆ ನಾನು. ಆ ಕ್ಲಿಪ್ ಮಿಸ್ ಆಗೈತಿ, ನೀವು ಇಲ್ಲಿ ಹಾಕಿ ಮಾಡ್ಕೋರಿ.
ಇವೆಲ್ಲ ಫ್ರೈ ಆಗಿದಾವು. ಈಗ ಒಂದ್ ಅರ್ಧ ಚಮಚ ಆಗುವಷ್ಟ ಅರಿಶಿನ ಪುಡಿ ಹಾಕ್ತೇನೆ ನಾನು. ಈಗ ರುಚಿಗೆ ಬೇಕಾಗುವಷ್ಟು ಉಪ್ಪ, ಖಾರದ ಪುಡಿ. ಖಾರ ನೀವು ನೋಡಿ ಹಾಕೋಬಹುದು, ಎಷ್ಟ್ ಚೋಡ ಮಾಡ್ಕೊಳ್ಳೋದಿರ್ ನೋಡಿ. ಎಲ್ಲಾನು ಮಿಕ್ಸ್ ಮಾಡ್ರಿ ಚಲೋದಂಗ. ಉಪ್ಪ ಖಾರ ಎಲ್ಲ ಮೊದಲ್ ಹಾಕೊಳಕ್ ಹೋಗ್ಬೇಡ್ರಿ, ಮೊದಲ್ ಹಾಕೊಂಡ್ರಿ ಅಂದ್ರ ಹೊತ್ತೈತದ. ಎಲ್ಲ ಹಾಕಿ ಚಲೋದಂಗೆ ಒಮ್ಮೆ ಮಿಕ್ಸ್ ಮಾಡಿ ಗ್ಯಾಸ್ ಬಂದ್ ಮಾಡ್ತೇನೆ ನಾ ಈಗ. ಈಗ ಈ ಮಸಾಲಿನ ಚೋಡಾದಾಗ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋನು. ಇವ್ ಚೋಡ ನೋಡ್ರಿ, ನಾನು ಹುರಿದುನ ಸಿಗ್ತಾವಲ್ಲ ಅವತ್ತನ್ ತಗೊಂಡ್ ನಾನು. ನೀವು ಮನ್ಯಾಗ ಅವಲಕ್ಕಿ ತಗೊಂಡ್ ಮಾಡ್ಕೊಳದಿರಿ ಅಂದ್ರ ಅವಲಕ್ಕಿ ಮೊದಲು ಒಮ್ಮೆ ನೀವು ಹುರ್ಕೋಬೇಕಾಗ್ತತಿ. ಈಗ ಈ ಮಸಾಲೆ ಇದ್ರಾಗ ಮಿಕ್ಸ್ ಮಾಡ್ತೇನೆ ನಾನು. ಇಲ್ಲಿ ನಾನು ಜೀರಿಗೆ ಮತ್ತ ಸಕ್ರಿ ಸಣ್ಣ ಮಾಡಿ ಇಟ್ಕೊಂಡ್ ಮಿಕ್ಸರ್ದಾಗ ಹಾಕಿ ಇದನ್ನೀಗ ಮಿಕ್ಸ್ ಮಾಡ್ತಾನು. ಸಕ್ರಿ ಜೀರಿಗೆ ಸಣ್ಣ ಮಾಡಿ ಹಾಕೋರಿ, ಚೋಡ ಭಾಳ ಟೇಸ್ಟ್ ಆಗಿ ಆಗ್ತಾವು. ಒಬ್ಬೊಬ್ಬರ ಚೋಡ ಮಸಾಲ ಸಿಗ್ತೈತಿ, ಅದನ್ನ ತಂದು ಬಿ ಹಾಕಿ ಮಾಡ್ಕೋತಾರು. ನಿಮ್ಗ್ ಬೇಕಂದ್ರ ಅದನ್ನು ಹಾಕಿ ಮಾಡ್ಕೋಬಹುದು. ಆದ್ರ ಸಕ್ರಿ ಜೀರಿಗೆ ಅಷ್ಟ ಸಣ್ಣ ಮಾಡಿ ಹಾಕಿದ್ರು ಚೋಡ ಭಾಳ ಮಸ್ತಾಗಿ ಆಗ್ತಾವು. ಎಲ್ಲ ಇವತ್ನ ಚಲೋದಂಗ್ ಮಿಕ್ಸ್ ಮಾಡ್ರಿ.
ನೋಡ್ರಿ, ಎಲ್ಲಾನು ಚಲೋದಂಗ ಮಿಕ್ಸ್ ಮಾಡಿದೆ ನಾನು. ನಮ್ ಚೋಡ ರೆಡಿ ಆಗಿದಾವ ಈಗ. ನೋಡಿದ್ರೆಲ್ಲ ಎಷ್ಟ್ ಸಿಂಪಲ್ ಆಗಿ ಅವಲಕ್ಕಿ ಚೋಡ ನಾವು ಮನೆಯಲ್ಲೇ ಮಾಡ್ಕೋಬಹುದಂತ. ನೀವು ಒಮ್ಮೆ ಮಾಡಿ ನೋಡ್ರಿ, ತುಂಬಾ ಚೆನ್ನಾಗಿ ಬರ್ತಾವು. ನನ್ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.